Audio Jungle.
ಬಸವಕಲ್ಯಾಣದಲ್ಲಿ ಮಾನ್ಯ ಕೃಷಿ ಮಂತ್ರಿ ಬಿ ಸಿ ಪಾಟೀಲ್ ಅವರು ಬಸವಕಲ್ಯಾಣ ತಾಲೂಕಿನ ಜೋಳದ ಹೊಲದ ಮಂಚೆಗೆ ಮೇಲೆ ಹಕ್ಕಿಗಳನ್ನು ಓಡಿಸುವ ಮೂಲಕ ಹಾಗೂ ತಾಲೂಕಿನ ಮಂಠಾಳ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ 1 ಗಂಟೆ ಕಾಲ ರೈತ ಸಮಸ್ಯೆ ಅಹವಾಲು ಸ್ವೀಕಾರ ಮಾಡಿ ನಂತರ ಮಾತನಾಡಿದ ಬಿ ಸಿ ಪಾಟೀಲ್ ಅವರು, ನಾನು ಕೂಡ ರೈತ ಹೋರಾಟದ ಮೂಲಕ ಈ ಸ್ಥಾನವನ್ನು ಹೊಂದಿದ್ದೇನೆ. ನನಗೆ ರೈತರ ಸಮಸ್ಯೆ ಬಗ್ಗೆ ಸಿಎಂಗೆ ಮನವರಿಕೆ ಮಾಡಿ ರೈತರಿಗೆ ಎಲ್ಲ ರೀತಿಯ ಸಹಕಾರ ನೀಡುವುದು, ಅವರು ಕಷ್ಟ ಪರಿಹರಿಸುವ ನಾನು ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಮುಖರಾಗಿ ಶ್ರೀ ಗುಂಡು ರೆಡ್ಡಿ, ಸಂಸದರಾದ ಭಗವಂತ್ ಖೂಬಾ ಮತ್ತು ಮಲ್ಲಿಕಾರ್ಜುನ್ ಖೂಬಾ, ಪ್ರದೀಪ್ ಕುಮಾರ್ ವಾತಾಡೆ ಹಾಗೂ ರೈತರು ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಭಾಗವಹಿಸಿದರು.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿ ರೈತರೊಂದಿಗೆ ಒಂದು ದಿನ ಕಾರ್ಯಕ್ರಮವನ್ನು ಬೆಳಗಿಂದ ಪ್ರಾರಂಭ ಮಾಡಿದ್ದೇವೆ. ಹಲವಾರು ಪ್ರಗತಿಪರ ರೈತರ ಹೊಲಗಳಿಗೆ ಭೇಟಿ ನೀಡಿ ನಾಟಿ ಮಾಡುವಂಥದ್ದು, ಕಬ್ಬು ಕಟಾವು, ಕಬ್ಬು ನಾಟಿ ಮಾಡುವಂಥದ್ದು, ಹಕ್ಕಿಗಳನ್ನು ಹಾರಿಸೋದು, ಮತ್ತೆ ಗೋಧಿ ಕಟಾವು ಮಾಡುವಂಥದ್ದು, ಇದು ಹಲವಾರು ಕಾರ್ಯಕ್ರಮಗಳನ್ನ ರೈತರ ಜೊತೆಗಿದ್ದು ಅವರಿಗೆ ಸ್ಫೂರ್ತಿ ಕೊಡೋ ಕೆಲಸ ಮಾಡಿದ್ದೇವೆ. ಈಗ ಇಲ್ಲಿ ಕುತ್ಕೊಂಡು ರೈತರ ಜೊತೆಗೆ ಒಂದು ಸಂವಾದ ಸುಮಾರು 1 ಗಂಟೆಗಳ ಕಾಲ ರೈತರ ಅಹವಾಲುಗಳು, ಅವರ ಸಮಸ್ಯೆಗಳು, ಅವುಗಳಿಗೆ ಯಾವ ರೀತಿ ಪರಿಹಾರ ಕಂಡುಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಸಮಸ್ಯೆಗಳನ್ನು ಕೂಡ ಕೇಳ್ಕೊಂಡಿದ್ದೇವೆ.
ಅದು ನ್ಯೂಸ್ ಕನ್ನಡ ಅಂತ ಬರ್ದಿ.
ಕೆಲವು ಸಮಸ್ಯೆಗಳಿಗೆ ಎಲ್ಲಿ ಪರಿಹಾರ ಇಲ್ಲೇ ಆಗಬೇಕು ಅಂತದನ್ನ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳಿದ್ದೇವೆ. ಒಟ್ಟು ರೈತರಲ್ಲಿ ಒಂದು ಹೊಸ ನವ ಚೈತನ್ಯವನ್ನು ತುಂಬುವಂಥದ್ದು, ಆತ್ಮವಿಶ್ವಾಸ ತುಂಬುವಂಥ ಕೆಲಸ. ಒಂದ್ ನಿಮಿಷ ಹಂಗೆ ವಾರ ದಿವಸಗಳ ಕಾಲ ಹಿಂಡಲಗಾ ಜೈಲಲ್ಲಿ ಇದ್ದು ಬಂದೇನೆ. 2003 ಸೆಪ್ಟೆಂಬರ್ 20ನೇ ತಾರೀಕು ಪೊಲೀಸ್ ಅಧಿಕಾರಿಯಾಗಿ ರಾಜೀನಾಮೆ ಕೊಟ್ಟು ಬಂದ ಮೇಲೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಇತ್ತು. ಅವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾವು ಬೆಳೆ ವಿಮೆ ಬಗ್ಗೆ ಪ್ರೊಟೆಸ್ಟ್ ಮಾಡಿದಾಗ ನಮ್ಮ 193 ಜನ ರೈತರನ್ನ ಜೈಲಿಗೆ ಕಳಿಸಿದ್ರು. ಏನೇನ್ ಕೇಸ್ ಹಾಕಿದ್ರು, BC Patil police constable rape ಮಾಡಕ್ ಹೋಗಿದ್ದ ಅಂತ ಹಾಕಿದ್ರು. ಪ್ರತಿಭಟನೆಯಲ್ಲಿ ಬೆಂಕಿ ಹಚ್ಚಿದ್ರು ಅಂತ ಕೇಸ್ ಹಾಕಿದ್ರು. ಬೆಳಗಾವಿ ಹಿಂಡಲಗಾ ಜೈಲಲ್ಲಿ ಇದ್ದು ಬಂದಿದ್ದೀವಿ. ಅವತ್ತು ಆ ರೈತರೇ ನಮ್ಮನ್ನು ಕೈ ಹಿಡಿದಿರೋದು. ನಾವು ರೈತರ ಪರವಾಗಿದ್ದೇವೆ. ಖಂಡಿತವಾಗಿ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೈತರ ಪರವಾಗಿ ಖಂಡಿತ ಕೆಲಸ ಮಾಡ್ತೇವೆ. ತಮ್ಮ ಸಹಕಾರ ಇರಬೇಕು, ತಮ್ಮ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಂಡು ಎರಡು ಮಾತು.
Audio Jungle.